ಸನಾತನ ಧರ್ಮದ ರಕ್ಷಣೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ, ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಹೇಳಿಕೆ. ಗಂಗಾವತಿ: ಕಳೆದ 10 ವರ್ಷಗಳಿಂದ ಹಿಂದೂ ಮಹಾಮಂಡಳಿ ಶ್ರೀ ಗಣೇಶ ಮೂರ್ತಿ ಪ್ರತಿಷ್ಠಾಪನಾ ಮೂಲಕ ನಮ್ಮ ಭಾರತೀಯ ಸಂಸ್ಕೃತಿ ಮೌಲ್ಯವನ್ನು ಹೆಚ್ಚಿಸುತ್ತಾ ಬರಲಾಗಿದೆ ಎಂದು ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಹೇಳಿದರು. ಅವರು ಶನಿವಾರದಂದು ಹಿಂದೂ ಮಹಾಮಂಡಳಿ ಶ್ರೀ ಗಣೇಶ ಪ್ರತಿಷ್ಠಾಪನಾ ಪ್ರಯುಕ್ತ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಧರ್ಮ ಜನರನ್ನು ಒಂದುಗೂಡಿಸುವ ಸಾಧನವಾಗಿದೆ. ಹೀಗಾಗಿ ಧರ್ಮೋ ರಕ್ಷತಿ ರಕ್ಷಿತ ಎಂದು ಕರೆಯಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಮಹಾಮಂಡಳಿಯ ಯುವಕರು ಯಾವುದೇ ಜಾತಿ ಮತ ಭೇದವಿಲ್ಲದೆ ಸರ್ವರನ್ನು ಒಗ್ಗೂಡಿಸಿಕೊಂಡು ಈ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಮುಂದಾಗಿರುವುದು ಸಂತಸದಾಯಕವಾಗಿದೆ. ನಮ್ಮ ಹಿರಿಯರು ನಡೆದು ಬಂದ ದಾರಿ, ಗುಣಮಟ್ಟದ ಸಂಸ್ಕಾರ ತಿಳಿಸಿಕೊಳ್ಳಲು ಪ್ರತಿಯೊಬ್ಬರೂ ಮುಂದಾಗಬೇಕೆಂದು ಸಲಹೆ ನೀಡಿದರು. ಪೌರಾಯುಕ್ತ ವಿರೂಪಾಕ್ಷಮೂರ್ತಿ ಮಾತನಾಡಿ, ಹಬ್ಬ ಹುಣ್ಣಿಮೆಗಳ ಆಚರಣೆ ಭಾವೈಕ್ಯತೆಯಿಂದ ಕೂಡಿರಬೇಕು. ಯಾವುದೇ ಕಾರಣಕ್ಕೂ ಶಾಂತಿಗೆ ಭಂಗವಾಗಬಾರದು. ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಅವರಿಂದ ಆರಂಭಗೊಂಡ ಸಾರ್ವಜನಿಕ ಗಣಪತಿ ಪ್ರತಿಷ್ಠಾಪನೆ ಮೂಲ ಉದ್ದೇಶ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗುವ ಪರಿಕಲ್ಪನೆಯನ್ನು ಹೊಂದಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನರಸಿಂಗರಾವ್ ಕುಲಕರ್ಣಿ, ನೀಲಕಂಠ ನಾಗಶೆಟ್ಟಿ ಸೇರಿದಂತೆ ಮಹಾಮಂಡಳಿಯ ಸದಸ್ಯರುಗಳು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಈಗಾಗಲೇ ಸುಮಾರು 10 ವರ್ಷಗಳಿಂದ ನಮ್ಮ ಹಿಂದೂ ಮಹಾಮಂಡಳಿ ವತಿಯಿಂದ ಈ ಒಂದು ಜಾಗದಲ್ಲಿ ಶ್ರೀ ಗಜಾನನ ಪ್ರತಿಷ್ಠಾಪನೆ ನಡೀತಾ ಇದೆ. ಪ್ರತಿ ವರ್ಷ ಒಂದು ಪದ್ಧತಿಯಂತೆ ಇವತ್ತು ಅನ್ನ ಪ್ರಸಾದ ವಿತರಣೆ ಆಗ್ತಾ ಇದೆ. ಜೊತೆಗೆ ಎಲ್ಲರೂ ಭಕ್ತ ಮಂಡಳಿ ಕೂಡಿಕೊಂಡು, ನಮ್ಮ ಸಂಘಟನೆ ಎಲ್ಲ ಪ್ರಮುಖರು ಕೂಡಿಕೊಂಡು, ಎಲ್ಲರ ಭಕ್ತರ ಸಹಕಾರದಿಂದ 10 ವರ್ಷಗಳ ಕಾಲ ಇವತ್ತು ನಡೀತಾ ಇದೆ. ಶ್ರೀ ಗಣೇಶನ ಪ್ರತಿಷ್ಠಾಪನೆ ಮುಖಾಂತರ ಶ್ರೀ ಗಣೇಶನ ಆಶೀರ್ವಾದವನ್ನು ಎಲ್ಲರೂ ಪಡ್ಕೊಳ್ಳುವಂತ ಒಂದು ವ್ಯವಸ್ಥೆಯನ್ನ ನಮ್ಮ ಹಿಂದೂ ಮಹಾಮಂಡಳಿ ಎಲ್ಲ ಸದಸ್ಯರು ಕೂಡ್ಕೊಂಡು ಮಾಡ್ತಾ ಇದ್ದಾರೆ. ನಿಜವಾಗಿ ಒಂದು ನಮ್ಮ ಸಂಸ್ಕೃತಿ, ಒಂದು ಸಂಪ್ರದಾಯ, ಒಂದು ಪರಂಪರೆ, ಒಂದು ಲಕ್ಷಣ. ಆ ಶ್ರೀ ಗಣೇಶ ದೇವರು ಎಲ್ಲರಿಗೂ ಒಂದು ಒಳ್ಳೆಯ ಶಕ್ತಿಯನ್ನು ನೀಡಲಿ ಮತ್ತು ನಮ್ಮ ಸನಾತನ ಧರ್ಮವನ್ನು ಉಳಿಸುವಂತ ಕಾರ್ಯ ನಮ್ಮೆಲ್ಲರಿಂದ ಆಗ್ಬೇಕಾಗಿದೆ. ಮುಖ್ಯವಾಗಿ ನಮ್ಮ ಸಂಸ್ಕೃತಿಯನ್ನು ಉಳಿಸಬೇಕಾಗಿದೆ. ಆ ದಿಶೆಯಲ್ಲಿ ಇವತ್ತು ಹಿಂದೂ ಮಹಾಮಂಡಳಿ ಎಲ್ಲ ಸದಸ್ಯರು ಕೂಡಿಕೊಂಡು, ಎಲ್ಲರ ಸಹಕಾರದಿಂದ ಭಕ್ತರನ್ನು ಒಳಗೊಂಡು, ಎಲ್ಲ ಭಕ್ತರನ್ನು ಕರ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆಯನ್ನ 10 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಅನ್ನ ಪ್ರಸಾದ ನಡೀತಾ ಇದೆ. ಎಲ್ಲರೂ ಸಹಿತ ನಾನು ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ, ಎಲ್ಲವನ್ನು ಎಲ್ಲ ಶ್ರೀ ಗಣೇಶನ ಪ್ರಸಾದವನ್ನು ಎಲ್ಲರೂ ಸ್ವೀಕರಿಸಿ ಆ ಒಂದು ಗಣೇಶನ ಕೃಪೆಗೆ ಪಾತ್ರ ಆಗ್ಬೇಕನ್ನುವಂತ ಮನವಿಯನ್ನು ಮುಖ್ಯವಾಗಿ ಎಲ್ಲ ಭಕ್ತ ಮಂಡಳಿಯಲ್ಲಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಗಣೇಶೋತ್ಸವ ಶುಭಾಶಯಗಳನ್ನು.
ಬಯಸ್ತಾ ಇದ್ದೀನಿ. ನಾಳೆ ನಾಡ್ದು ಅಂದ್ರೆ ಸುಮಾರು 11ನೇ ದಿನಕ್ಕೆ ಮಂಗಳವಾರ ಈ ಒಂದು ಹಿಂದೂ ಮಹಾಮಂಡಳ ಗಣೇಶ ವಿಸರ್ಜನೆ ಆಗ್ತಾ ಇದೆ. ಆ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದ್ದಾವೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವಂಥ ಮನವಿಯನ್ನು ನಾನು ಮಾಡ್ತಾ ಇದ್ದೀನಿ.
ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತೆ. ಆ ಗಣಪತಿ ಈ ಗಂಗಾವತಿ ನಗರದಲ್ಲಿ ಹಿಂದೂ ಮಹಾಮಂಡಳಿ ವತಿಯಿಂದ ಒಂದು ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಮ್ಮ ಎಲ್ಲ ಹಿಂದೂ ಮಹಾಮಂಡಳಿ, ನಮ್ಮ ಎಲ್ಲ ಯುವಕರು ಆ ವಿಘ್ನೇಶ್ವರ ಗಣಪತಿ ಈ ಎಲ್ಲ ನಮ್ಮ ಹುಡುಗರಿಗೆ, ಈ ಗಂಗಾವತಿ ಸಾರ್ವಜನಿಕರಿಗೆ ಮತ್ತು ಈ ಗಂಗಾವತಿ ತಾಲೂಕಿಗೆ, ಈ ನಗರಕ್ಕೆ ಒಂದು ಎಲ್ಲ ವಿಘ್ನಗಳನ್ನು ದೂರ ಮಾಡಿ ಒಂದು ಐಶ್ವರ್ಯ, ಅವರ ಒಂದು ಆಶೀರ್ವಾದ, ಕೃಪಾ ಕಟಾಕ್ಷೆ, ಅವರ ಒಂದು ಕರುಣೆ ಈ ಗಂಗಾವತಿ ನಗರ ಮೇಲೆ, ನಮ್ಮ ಒಂದು ಎಲ್ಲ ಈ ಗಂಗಾವತಿ ತಾಲೂಕಿನ ಸರ್ವ ಭಕ್ತರ ಮೇಲೆ ಅವರ ಒಂದು ಕೃಪಾ ಕಟಾಕ್ಷ ಇರಲಿ. ಇವತ್ತು ದಿನಾಂಕದಂದು ಹಿಂದೂ ಮಹಾಮಂಡಳಿ ವತಿಯಿಂದ ಅನ್ನ ಸಂತರ್ಪಣೆ ನಡೀತಾ ಇರುತ್ತೆ. ಕಾರಣ ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಊಟ ಮಾಡಿಕೊಂಡು ಹೋಗ್ಬೇಕಂತೇಳಿ ಸಮಸ್ತ ಭಕ್ತಾದಿಗಳಲ್ಲಿ, ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಇದು 11ನೇ ದಿನಕ್ಕೆ ವಿಸರ್ಜನೆ ಮಾಡ್ತಾರೆ. ಈ 11 ದಿನ ವಿಜೃಂಭಣೆಯಿಂದ ನಮ್ಮ ಹಿಂದೂ ಮಹಾಮಂಡಳಿ ಎಲ್ಲ ಯುವಕರು ಈ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗಿ ಇಲ್ಲಿ ನಮ್ಮ ಗಂಗಾವತಿ ನಗರದಲ್ಲಿ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡಿ ಅದನ್ನು ವಿಸರ್ಜನೆ ಮಾಡ್ತಾರೆ. 11 ದಿನ ಆ ಎಲ್ಲ ಭಕ್ತಾದಿಗಳು ಡೈಲಿ ನಡೆಯುವ ಒಂದು ಪೂಜೆಯಲ್ಲಿ ಪಾಲ್ಗೊಳ್ತಾರೆ. ದೇವರು ಆ ಕೃಪಾ ಕಟಾಕ್ಷೆ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ವಿಸರ್ಜನೆ 11ನೇ ದಿನ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಎಲ್ಲಾ ಭಕ್ತಾದಿಗಳು ಭಾಗವಹಿಸಬೇಕಂತೇಳಿ ನಾನು ಈ ಮೂಲಕ ವಿಜ್ಞಪ್ತಿ ಮಾಡ್ತಾ ಇದ್ದೇನೆ.